ನಮಸ್ತೆ, ನಾನು ದೇವಕಿ. ನಿನ್ನೆ ಆಗದಿದ್ದಂತಹ ಏನು ಅರಿಶಿನ ನನಗೆ ಇಷ್ಟು ಸಿಕ್ಕಿದೆ ನೋಡಿ. ಆಮೇಲೆ ಇದ್ರದ್ದು ಗೆಡ್ಡೆ ಎಲ್ಲ ಇಷ್ಟಿದೆ. ಹಾಗೆ ಇದಿಷ್ಟು ಕ್ಲೀನ್ ಮಾಡಬೇಕು. ಏನಪ್ಪ ಅಂತಂದರೆ, ನಾವು ಸ್ವಲ್ಪ ಶ್ರಮ ಪಟ್ಟರೆ ನಮಗೆ ಬೇಕಾದ್ದನ್ನು ನಾವು ಅರಿಶಿನ ನಾವು ಮನೆಯಲ್ಲೇ ತ ಇದು ಮಾಡ್ಕೋಬೋದು. ಜಾಗ ಇಲ್ಲ ಅಂದರೂ ತೊಂದರೆ ಇಲ್ಲ. ಒಂದು ಚೀಲ, ಸಿಮೆಂಟ್ ಚೀಲ ಇದ್ರೂ ಅದರಲ್ಲಿ ಸಹ ನಾವು ಈ ಅರಿಶಿನವನ್ನು ತುಂಬ ಚೆನ್ನಾಗಿ ಬೆಳಿಬೋದು ನೋಡಿ.
ಹೆಚ್ಚಿಗೆ ಏನು ಪೋಷಣೆ ಬೇಕಾಗಿಲ್ಲ, ಗೊಬ್ಬರ ನೀರು ಸ್ವಲ್ಪ ಕೊಟ್ಟರೆ ಮತ್ತು ಯಾವುದೇ ಕೀಟಬಾಧೆ ಇರೋದಿಲ್ಲ. ಈಸಿಯಾಗಿ ಬೆಳೆಯುವಂತಹ ಈ ಅರಿಶಿಣವನ್ನು ಚೀಲದಲ್ಲೂ ಸಹ ನಾವು ಗ್ರೋ ಬ್ಯಾಗಲ್ಲೂ ಸಹ ಬೆಳೆಯಬಹುದು. ಏನಪ್ಪ ಅಂದರೆ ಕೆಳಗಡೆ ಮಣ್ಣು ಸ್ವಲ್ಪ ಬಿಗಿ ಇರಬಾರ್ದು, ಸ್ವಲ್ಪ ಲೂಸ್ ಆಗಿರಬೇಕು. ಹಾಗಾಗಿ ಸ್ವಲ್ಪ ಮರಳೆಲ್ಲ ಹಾಕಬೇಕಾಗತ್ತೆ.
ಹೋದ ಸಲ ಎಲ್ಲ ತುಂಬ ದಪ್ಪ ದಪ್ಪ ಇತ್ತು ಗೆಡ್ಡೆ, ಈ ಸಲ ಸ್ವಲ್ಪ ಸಣ್ಣ, ಯಾಕಂದರೆ ಗೊಬ್ಬರ ಸ್ವಲ್ಪ ಕಡಿಮೆ ಆಯಿತು ಅಂತ ಅನಿಸ್ತದೆ. ಏನೇ ಆಗಲಿ ನೋಡಿ, ನಮಗೆ ಇಷ್ಟು ಅರಿಶಿನ ಸಿಕ್ತು ಅಂತಂದರೆ ಇದನ್ನು ನಾನು ಬೇಯಿಸಿ ಇಟ್ಕೊಂಡ್ರೆ ನನಗೆ ಒಂದು ವರ್ಷಕ್ಕೆ ಸಾಕಾಗ್ತದೆ. ಸಾಂಬಾರು ಪುಡಿ ಮಾಡುವಾಗಲಿ ಅಥವಾ ಬೇರೆ ಈಗ ಪೂಜೆಗಾಗಲಿ ಅಥವಾ ಗಾಯಕ್ಕೆ ಹಚ್ಚೋದಿಕ್ಕಾಗಲಿ ನಾನು ಶುದ್ಧವಾಗಿ ಭಯ ಇಲ್ಲದೇ ನಾನು ಅದನ್ನು ಉಪಯೋಗಿಸ್ಕೋಬೋದು. ನಾವೀಗ ಅಂಗಡಿಯಿಂದ ತರ್ತೇವೆ ನೋಡಿ ಅರಿಶಿನ ಎಲ್ಲ, ಅದು ಎಷ್ಟು ಪ್ಯೂರ್ ಆಗಿರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ, ಏನೆಲ್ಲ ಮಿಕ್ಸ್ ಆಗಿರುತ್ತೆ ಅಂತಲೂ ಗೊತ್ತಿರೋದಿಲ್ಲ. ಮತ್ತು ನಾವು ಮಿಷಿನಲ್ಲಿ ಅದನ್ನು ಪುಡಿ ಮಾಡಿ ಮಾಡಲಿಕ್ಕೆ ಅಂತ ಕೊಟ್ಟಾಗ ಅಲ್ಲಿ ಕೆಲವೊಂದು ಸತಿ ಹಿಟ್ಟು, ಗೋಧಿ ಆಗಿರ್ಬೋದು ಅಥವಾ ಅಕ್ಕಿ ಆಗಿರ್ಬೋದು, ಅದರ ಮೇಲೆ ಇದನ್ನು ಪುಡಿ ಮಾಡಿಸಿದಾಗ ಅಲ್ಲಿ ಕುಟ್ಟೆ ಬರುವಂತಹ ಸಾಧ್ಯತೆ ಇದೆ. ಅಂದರೆ ಕುಟ್ಟೆ ಅಂದರೆ ಒಂಥರ ಹುಳ ಬರ್ತದೆ ನೋಡಿ, ಮಾಲೆ ಮಾಲೆ ಥರ ಆಗ್ತದೆ, ಆ ಥರ ಆಗುವಂಥ ಚಾನ್ಸಸ್ ಇರುತ್ತದೆ. ಅದೇ ನಾವು ಮನೆಯಲ್ಲೇ ಇದನ್ನು ಹೇಗೆ ಪುಡಿ ಮಾಡ್ಕೋಬೋದು ಅನ್ನೋದನ್ನು ನಾನು ಈಸಿ ಮೆಥಡಲ್ಲಿ ನಿಮಗೆ ತಿಳಿಸ್ತೀನಿ ಇವತ್ತಿನ. ತುಂಬ ಸುಲಭ, ಯಾರು ಬೇಕಾದರೂ ಏನು ಗೊತ್ತಾ, ಒಂದು ಚೀಲ ಮಣ್ಣು, ಗೊಬ್ಬರ, ಮರಳು ಎಲ್ಲ ಇದ್ದರೆ ಆರಾಮವಾಗಿ ನಾವು ಈ ಅರಿಶಿನವನ್ನು ಬೆಳೆಯಬಹುದು. ಮತ್ತು ಅರಿಶಿನ ನಮಗೆ ಯಾವಾಗಲೂ ಪ್ರಾಮುಖ್ಯತೆ ಇದೆ. ಹುಟ್ಟಿನಿಂದ ಸಾಯುವವರೆಗೂ ನಮಗೆ ಅರಿಶಿನದ ಪ್ರಾಮುಖ್ಯತೆ ಇದೆ. ಮತ್ತು ನಾವು ಮೈ ಮೇಲೆ ಚಿನ್ನ ಹಾಕೋತೀವಿ, ಆದರೆ ಹೊಟ್ಟೆ ಒಳಗಡೆ ಚಿನ್ನದಂತಹ ಒಂದು ಆರೋಗ್ಯಪೂರ್ಣವಾಗಿರುವಂತಹ ಈ ಅರ ಹಳದಿ ಅರಿಶಿನ ಎಷ್ಟು ಪ್ರಾಮುಖ್ಯತೆ ಅಂದರೆ ನಮಗೆ ಕ್ಯಾನ್ಸರ್ ಬರದಂತೆ ತಡೆಗಟ್ಟುವಂತಹ ಶಕ್ತಿನೂ ಇದೆ. ಯಾಕಂದರೆ ಅರಿಶಿನ ಜೀವ ದಿನನಿತ್ಯ ಜೀವನದಲ್ಲಿ ಬೇಕೇ ಬೇಕು. ನಾವೆಲ್ಲ ಏನು ಮಾಡ್ತೀವಿ ಗೊತ್ತಾ, ಅಂಗಡಿಗೆ ಹೋಗ್ತೀವಿ, ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟರೆ ಒಂದು ಪ್ಯಾಕೆಟ್ ಸಿಗುತ್ತೆ, ಈಸಿಯಾಗಿ ಆಗುತ್ತೆ, ತರ್ತೀವಿ ನಾವು, ಅಡಿಗೆಗೆ ಉಪಯೋಗಿಸ್ತೀವಿ. ಅಂದರೆ ಅಲ್ಲಿ ನಮಗೆ ಅದು ಎಷ್ಟು ಪ್ಯೂರ್ ಆಗಿದೆ, ಅದರದ್ದು ಗುಣಮಟ್ಟ ಏನಿದೆ ನಮಗೆ ಗೊತ್ತಿರೋದಿಲ್ಲ. ನಮಗೆ ನಾವು ಒಂದು ಬ ಹಾಕೊಳ್ಳೋ ಬಟ್ಟೆ ಆಗಿರ್ಬೋದು ಅಥವಾ ಒಡವೆ ಆಗಿರ್ಬೋದು, ಅದಕ್ಕೆ ತುಂಬ ನಾವು ಪ್ರಾಮುಖ್ಯತೆ ಕೊಡ್ತೀವಿ. ಇದು ನಮ್ಮ ಆರೋಗ್ಯವನ್ನು ಕಾಪಾಡುವಂತಹ ಒಂದು ಸಂಜೀವಿನಿ. ಯಾಕಂದರೆ ಇದನ್ನು ಸಂಜೀವಿನಿ ಅಂತಲೇ ಕರಿಬೇಕು.
ಅಷ್ಟು ಶಕ್ತಿ ಇದೆ ಇದರಲ್ಲಿ. ಒಂದು ಮಾಂಗಲ್ಯಕ್ಕೆ ಬದಲಾಗಿ ಅರಿಶಿನ ಕೊಂಬನ್ನು ಕಟ್ತಾರೆ. ಅಂದರೆ ಅಷ್ಟು ಚಿನ್ನ ಲೆಕ್ಕ ಹಾಕಿ, ಇದು ಅಪ್ಪಟ ಚಿನ್ನ ಅಪರ.
ಸಾಮಾನ್ಯವಾಗಿ ನಮಗೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಕೊಯ್ಲಿಗೆ ಬರ್ತದೆ. ಏನು ಹೆಂಗೆ ಗೊತ್ತಾಗ್ತದೆ ಅಂತಂದರೆ, ನಾವು ಅರಿಶಿನ ನೆಟ್ಟ ನೆಟ್ಟಾಗ ಚಿಗುರ್ತದೆ, ಮೊಳಕೆ ಹೊಡಿತದೆ ಎಲ್ಲ ಸರಿ. ಬರ್ತಾ ಬರ್ತಾ ಗಿಡ ಒಣಗ್ತದೆ ನೋಡಿ. ಗಿಡ ಒಣಗಿ ಈ ಥರ ಒಣಗಿದಾಗ ಗಿಡ ಆಗಿ ಒಂಥರ ಅಲ್ಲಿ ಏನಿರ ಬರೀ ಎಲೆ ಎಲ್ಲ ಒಣಗಿದ್ದೆ ಅಂತಂದರೆ ನಮಗೆ ಅಲ್ಲಿ ಅರಿಶಿನ ಆಗಿದೆ ಅಂತ ಲೆಕ್ಕ. ಇದೆಲ್ಲ ಅದರ ಗೆಡ್ಡೆ ನೋಡಿ, ಈ ಥರ ಗೆಡ್ಡೆ ಇರ್ತದೆ. ಮತ್ತು ಇದರಲ್ಲಿ ಗೊಂಚಲು ಗೊ ನಾನು ಅದು ಇದಾಗಲೇ ಬಿಡಿಸಿರೋದ್ರಿಂದ ಈ ಬೆ ಇದರಲ್ಲಿ ಗೊಂಚಲು ಗೊಂಚಲಾಗಿ ನಮಗೆ ಇರ್ತದೆ ನೋಡಿ. ನಾನು ಇದನ್ನು ಈಗ ಮತ್ತೆ ಪುನಃ ನೆಡಲಿಕ್ಕೆ ಅಂತ ಇಟ್ಟಿದ್ದೀನಿ, ಆರಿಸಿ ಇಟ್ಟಿದ್ದೀನಿ ನೋಡಿ. ಈ ಥರ ಮೊಳಕೆ ಬಂದಿರುವಂಥದ್ದನ್ನು ಈ ಥರದನ್ನೆಲ್ಲ ನಾವು ನೆಟ್ಟರೆ ನಮಗೆ ಚಂದ ಒಳ್ಳೆ ಗಿಡ ಬರ್ತದೆ. ನನಗೆ ಗೊತ್ತಿದ್ದ ಮಟ್ಟಿಗೆ ನಾವು ಹಸಿ ಅರಿಶಿನ ಅಂದರೆ ಸೌಂದರ್ಯವರ್ಧಕವಾಗಿ ಉಪಯೋಗಿಸ್ಬೋದು. ಆದರೆ ಅಡಿಗೆಗೆ ಸ್ವಲ್ಪ ಬೇಯಿಸ್ತಾರೆ, ಕೆಲವರೆಲ್ಲ ಬೇಯಿಸೋದಿಲ್ಲ ಅಂತ ಅಂತಾರೆ ನೋಡಿ. ಈ ಥರ ಸಿಕ್ಕಿದ ಅರಿಶಿನವನ್ನು ನಾವೆಲ್ಲ ಸೋ ಆದಷ್ಟು ಸೋಸ್ಕೋಬೇಕು. ಕೊನೆ ಕೊನೆಯಲ್ಲಿ ನೀರು ಹೆಚ್ಚಿಗೆ ಆದರೆ ನೋಡಿ ಈ ಥರ ಸ್ವಲ್ಪ ಎಂತ ಬೆಂದೋದಂಗೆ ಆಗುತ್ತೆ, ಅಂದರೆ ಕೊಳ್ತೋದಂಗೆ ಆಗುತ್ತದೆ. ಪರಿಮಳ ಇರ್ತದೆ ಮಾತ್ರ. ಇದರದ ಎಲೆಯಲ್ಲಿ ಕಡುಬು ಎಲ್ಲ ತುಂಬ ಚೆಂದ ಇರ್ತದೆ ನೋಡಿ. ಈ ಥರ ಇದನ್ನೆಲ್ಲ ಅದಾಗಲೇ ಒಲೆ ಹಚ್ಚಿ ಇಟ್ಟಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಅದನ್ನು ಬೇಯಿಸಿ ನಾನು ಯಾವ ಮೆಥಡಲ್ಲಿ ಅದನ್ನು ಪುಡಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೇನೆ.
ಪ್ರಮಾಣ ಇದ್ದರೆ ಇದನ್ನು ಸಪ್ರೇಟಾಗಿಯೇ ಬೇಯಿಸಿ ಒಣಗಿಸಿ ಪುಡಿ ಮಾಡ್ಕೋಬೇಕು. ನನ್ನಲ್ಲಿ ಇರೋದು ಸ್ವಲ್ಪ ಕಡಿಮೆ, ಯಾಕೆ ಅಂತಂದರೆ ಇದು ನಮಗೆ ತುಂಬ ಅರಿಶಿನವಾಗಿ ಬರ್ತದೆ. ಆದರೆ ಈ ಅದರದ್ದು ಗೆಡ್ಡೆ ಇದೆಯಲ್ಲ, ಈ ಇದು ಸ್ವಲ್ಪ ಕಲರ್ ಡಿಮ್ ಆಗುತ್ತೆ. ಆದರೂ ಪರವಾಗಿಲ್ಲ, ಎಲ್ಲದರಲ್ಲೂ ಒಂದೇ ಪ್ರಮಾಣದ ಔಷಧೀಯ ಗುಣ ಇರ್ತದೆ ಅರಿಶಿನ. ಹಾಗಾಗಿ ನೋಡಿ ಇದನ್ನೆಲ್ಲ ಈ ಥರ ಈ ಬೇರನ್ನೆಲ್ಲ ತಕ್ ತೆಗೆದು ನಾವು ಕ್ಲೀನ್ ಮಾಡ್ಕೋಬೇಕು. ಈ ಬೇರನ್ನೆಲ್ಲ ತೆಗೆದು ಇದರದ್ದು ಮೇಲ್ಗಡೆ ಎಲ್ಲ ತಕ್ಕೊಂಡು ಚೆನ್ನಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೋಬೇಕು. ಅದರಲ್ಲಿರುವ ಮಣ್ಣಿನ ಅಂಶ ಎಲ್ಲ ಹೋಗಬೇಕು. ಇದರಲ್ಲಿ ಎಂಥ ಬೇರೆದೆಲ್ಲ ಏನಿಲ್ಲ, ಸ್ವಲ್ಪ ಇದ್ದರೆ ಮಣ್ಣು ಮತ್ತು ಈ ಈ ಸಿಪ್ಪೆ ಎಲ್ಲ ಇದ್ದರೆ ಸ್ವಲ್ಪ ಕಲರ್ ಸ್ವಲ್ಪ ಕಡಿಮೆ ಆಗ್ತದೆ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದನ್ನು ನೆಟ್ಟರು ಬರ್ತದೆ, ಆದರೆ ನಾವು ಆದಷ್ಟು ನಾವು ನೆಡೋದಿಕ್ಕೆ ಅಂತ ಸ್ವಲ್ಪ ಹೆಲ್ತಿಯಾಗಿರುವಂತಹ ಮತ್ತು ಈ ಥರ ಮೂಗು ಈ ಥರ ಬಂದಿರುವಂತಹ ಗೆಡ್ಡೆನ ನಾವು ಆರಿಸ್ಕೋಬೇಕು ನೋಡಿ. ಈ ಥರದ್ದೆಲ್ಲ ಇದೆಲ್ಲ ನೆಡೋದಿಕ್ಕೆ ತುಂಬ ಒಳ್ಳೇದಾಗ್ತದೆ, ಚೆನ್ನಾಗಿ ಬರ್ತದೆ. ಒಂದು ಒಂದು ಹತ್ತು ಗೆಡ್ಡೆ ನಾವು ನೆಟ್ಟರೆ ನಮಗೆ ವರ್ಷಕ್ಕೆ ಬೇಕಾಗುವಷ್ಟು ಸಿಗ್ತದೆ ನಮಗೆ.
ಇದನ್ನು ನೀರಲ್ಲಿ ಚೆನ್ನಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೋಬೇಕು. ಅದರ ಮೈ ಮೇಲೆ ಇದ್ದಂತಹ ಮಣ್ಣೆಲ್ಲ ಹೋದ ನಂತರ ಅದನ್ನು ಬೇಯೋದಕ್ಕೆ ನಾನು ಹಾಕ್ತೀನಿ ಇವಾಗ.
ಈಗ ಚೆನ್ನಾಗಿ ವಾಶ್ ಆಗಿದೆ. ಇದನ್ನೀಗ ಇದು ಸಣ್ಣ ಸಣ್ಣ ಕೊಂಬು ಆಗಿರೋದ್ರಿಂದ ಹಾಗೆ ಬೇಯಕ್ಕೆ ಹಾಕ್ತೀನಿ, ಇಲ್ಲಾಂದರೆ ಎರಡೆರಡು ಪೀಸ್ ಮಾಡಬೇಕಾಗಿತ್ತು. ಜಾಸ್ತಿ ಏನು ಬೇಯಿಸೋದು ಬೇಕಾಗಿಲ್ಲ, ಒಂದು ಸ್ವಲ್ಪ ಬೇಯಿಸಿದ್ರೆ ಸಾಕು. ಆಮೇಲೆ ಈ ಗೆಡ್ಡೆನ ಮಾತ್ರ ಒಂದು ಎರಡೆರಡು ತುಂಡು ಮಾಡಬೇಕಾಗತ್ತೆ. ಈಗ ನೀರಲ್ಲಿ ಚೆನ್ನಾಗಿ ಬಿಸಿ ಆಗ್ತಾ ಇದೆ. ಇದನ್ನು ಹಾಕೋತೀನಿ ಇವಾಗ ಅರಿಶಿನವನ್ನು. ಆಮೇಲೆ ಈ ಅರಿಶಿನ ಬೇಯಿಸುವಾಗ ಕೆಲವೊಂದು ಕಡೆ ಕೆಲವೊಂದು ವಸ್ತುಗಳನ್ನು ಹಾಕ್ತಾರಂತೆ. ಕೆಲವರೆಲ್ಲ ಸೆಗಣಿ ಹಾಕ್ತೀವಿ, ಆಮೇಲೆ ಕೆಲವರೆಲ್ಲ ಎಂತ ಇದ್ದಿಲು ಮತ್ತು ಎಂತ ಕೆ ಬೇರೆ ಎಂತ ಭತ್ತದ ಉಮಿ ಹಾಕ್ತಾರಂತೆ. ಇದ್ರದ್ದು ಬಗ್ಗೆ ಯಾರಿಗಾದರೂ ನಿಮಗೆ ಗೊತ್ತಿದ್ದರೆ ನನಗೆ ಕಾಮೆಂಟಲ್ಲಿ ಹಾಕಿ ಆಯಿತಾ. ನನಗೆ ಗೊತ್ತಿಲ್ಲ. ನಮ್ಮ ಅಮ್ಮನೂ ಅಷ್ಟೇ ಬೇಯಿಸುವಾಗ ಭತ್ತದ ಉಮಿ ಹಾಕ್ತಾ ಇದ್ರು. ಹಾಗಾಗಿ ನನಗೆ ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಆದರೆ ನಾನಿವತ್ತು ಏನು ಹಾಕ್ತಾ ಇಲ್ಲ, ಅದು ರೀಸನ್ ಏನಂತ ನನಗೆ ಗೊತ್ತಿಲ್ಲ. ನಾನು ತುಂಬ ಜನರನ್ನು ಕೇಳಿದೆ, ಹಸುವಿನ ಸೆಗಣಿಯನ್ನು ಹಾಕ್ತಾರಂತೆ ಕೆಲವರೆಲ್ಲ, ಗೊತ್ತಿಲ್ಲ. ನಿಮಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಇದ್ದರೆ ನನಗೆ ಕಾಮೆಂಟಲ್ಲ ಹೇಳಿ ಆಯಿತಾ. ನಾವು ಈ ಗೆಡ್ಡೆಯನ್ನು ಒಂದು ನಾಲ್ಕು ಭಾಗ ಮಾಡ್ಕೊಳ್ಳೋಣ, ಆವಾಗ ನಮಗೆ ಬೇಯಲಿಕ್ಕೆ ಅದು ಸುಲಭ ಆಗ್ತದೆ. ಎಂತ ಗೊತ್ತಾ, ಈಗ ನಾವು ಈಗ ದಿನನಿತ್ಯ ನಾವು ನೋಡ್ತಾ ಇರ್ತೀವಿ, ತುಂಬ ಈ ಕ್ಯಾನ್ಸರ್ ಅಂತಹ ಮತ್ತು ಈ ಅಲರ್ಜಿ ಸಮಸ್ಯೆ ತುಂಬ ಕಾಡ್ತಾ ಇದೆ ಇತ್ತೀಚಿನ ದಿನದಲ್ಲಿ. ಒಂದು ನಾವು ಇದಕ್ಕೆ ಮೇಯ್ನ್ ಕಾರಣ ಅಂತಂದರೆ ನಾವು ತಗೊಳ್ಳುವಂತಹ ಆಹಾರನೇ, ಎಣ್ಣೆ ಆಗಿರ್ಬೋದು. ಹಾಗಾಗಿ ಹಿಂದಿನವರಿಗೆಲ್ಲ ನೋಡಿ, ಅವರು ಬ್ಯೂಟಿ ಬಗ್ಗೆ ಅಥವಾ ಅವ್ರದ್ದು ಆರೋಗ್ಯದ ಬಗ್ಗೆ ಅವರಿಗೆ ತುಂಬ ಕಾಳಜಿ ಇತ್ತು. ಆಯಾಯ ಟೈಮಲ್ಲಿ ಏನೇನು ಬೆಲೆ ಬೆಳೆ ಬೆಳಿಬೇಕು ಅದೆಲ್ಲ ಅವ್ರಿಗೆ ಗೊತ್ತಿತ್ತು. ಮತ್ತು ಆಹಾರದ ವಿಚಾರದಲ್ಲೂ ಅಷ್ಟೇ ತುಂಬ ಅವರಿಗೆ ನಮಗಿಂತಲೂ ಹೆಚ್ಚಿನ ತಿಳುವಳಿಕೆ ಇತ್ತು. ನಾವಿವಾಗ ಏನು ಫಾಸ್ಟಾಗಿ ಬೆಳೀತಾ ಇದ್ದೀವಿ, ಹಾಗೆ ಫಾಸ್ಟಾಗಿಯೇ ನಾವು ಏನು ನಮ್ಮದು ಹೆಲ್ತೂ ಕಡಿಮೆ ಆಗ್ತಾ ಇದೆ. ಇವಾಗ ಎಲ್ಲವನ್ನು ಸೇರಿಸಿ ಬೇಯೋದಕ್ಕೆ ಇಡ್ತೀನಿ. ಜಾಸ್ತಿ ಹೊತ್ತು ಬೇಯಿಸೋದಿಲ್ಲ, ಒಂದು ಐದು ಹತ್ತು ನಿಮಿಷ ಬೇಯಿದ್ರೆ ಸಾಕು. ಚೆನ್ನಾಗಿ ಬೇಯ್ತಾ ಇದೆ, ಮೆತ್ತಗಾಗಿದೆ, ಬೆಂದಿದೆ. ಇನ್ನೊಂದು ಎರಡು ನಿಮಿಷ. ಕೈಯೆಲ್ಲ ನೋಡಿ ಯಾವ ಥರ ಅರಿಶಿನ ಆಗಿದೆ.
ಇದನ್ನು ಬಸ್ತು ಸ್ವಲ್ಪ ಆರೋದಕ್ಕೆ ಬಿಡ್ತಾ ಇದ್ದೀನಿ. ಮತ್ತು ಈ ಬಸ್ತಿರೋ ನೀರು ನೋಡಿ ಅರಿಶಿನದ್ದು, ಇದನ್ನು ಅಷ್ಟೇ. ಅಂದರೆ ಇದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀರು ಸೇರಿಸಿ ತಣ್ಣಗಾದ ಮೇಲೆ ನಾವು ಗಿಡಕ್ಕೆ ಸ್ಪ್ರೇ ಮಾಡಿದರೆ ಹುಳ ಇದ್ದರೆ ಅದನ್ನು ಕಡಿಮೆ ಆಗ್ತದೆ. ಅಂದರೆ ಇದಕ್ಕೆ ತುಂಬ ನೀರು ಹಾಕಬೇಕಾಗತ್ತೆ. ನಾವು ಇದು ಬೇಯಿಸಿರುವಂತಹ ಅರಿಶಿನವನ್ನು ಒಂದು ಸ್ವಲ್ಪ ಒಣಗಿಸ್ಕೋಬೇಕು, ತುಂಬ ಅಲ್ಲ. ಇದ್ರದ್ದು ತೇವಾಂಶ ಎಲ್ಲ ಹೋಗೋ ತನಕ ಸ್ವಲ್ಪ ಒಣಗಿಸ್ಕೊಂಡು ನಂತರದಲ್ಲಿ ಅದನ್ನು ಮಿಕ್ಸಿಗೆ ಹಾಕಿ ನಮಗೆ ಈಸಿಯಾಗಿ ಪುಡಿ ಮಾಡ್ಕೋಬೋದು. ಈ ಥರ ತರಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು, ನೈಸಲ್ಲ, ಅದು ಪುಡಿ ಪುಡಿ ಆಗುತ್ತೆ. ನಂತರ ಅದನ್ನು ನಾವು ಒಣಗಿಸಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕು ಅಡುಗೆಗೆ ಅದನ್ನು ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ನಾವೇ ಮಿಕ್ಸಿಲಿ ನೈಸಾಗಿ ಪುಡಿನೂ ಮಾಡ್ಕೋಬೋದು. ಇದು ಒಂದು ಒಂದು ದಿನ ಒಣಗಿದ್ರೂ ನಡೀತದೆ. ಇವತ್ತು ಒಂದಿನ ತುಂಬ ಒಣಗಬಾರ್ದು. ಒಟ್ಟಿನಲ್ಲಿ ಈ ಥರ ಮುರಿಯುವಾಗ ಈ ಥರ ಮುರಿಯುವಾಗ ನೀರಿನ ತೇವಾಂಶ ಇರಬಾರ್ದು, ಅದರಲ್ಲಿ ಸ್ವಲ್ಪ ಡ್ರೈ ಆಗಬೇಕು. ಅದ ನಂತರ ನಾವು ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು.
ಪುಡಿ ಮಾಡಿಟ್ಕೊಂಡಿರುವಂತಹ ಅರಿಶಿನ ಇದು ಒಣಗಿದ ಮೇಲೆ ನೋಡಿ ಎಷ್ಟು ಇದಾಗಿದೆ. ನಾನು ನಾವು ಇದನ್ನು ಮಿಕ್ಸಿಗೆ ಹಾಕಿ ನಯ ಪುಡಿ ಬೇಕಾದರೆ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಅದನ್ನು ಮಾಡಿಟ್ಕೊಂಡಿದ್ದೀನಿ. ನೈಸಾಗಿ ಪುಡಿನೂ ಮಿಕ್ಸಿಲೇ ಮಾಡಿಟ್ಕೊಂಡಿದ್ದೀನಿ. ಫುಲ್ಲು ನಮಗೆ ಈಗ ಅರಿಶಿನ ಗೊನೆನೇ ಒಣಗಿದ ನಂತರ ಮಿಕ್ಸಿಗೆ ಹಾಕಿ ಪುಡಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಗಟ್ಟಿ ಇರ್ತದಲ್ವ. ಅದಕ್ಕೆ ನಾವು ಇದು ಸ್ವಲ್ಪ ಬೆಂದು ಹಸಿ ಇದ್ದಾಗಲೇ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಇಟ್ಕೊಂಡು ಒಣಗಿಸಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕಾದರೂ ಉಪಯೋಗಿಸ್ಕೋಬೋದು.
ಇದು ನಾನು ಪುಡಿ ಮಾಡಿ ಒಂದ್ರಿ ಮಾಡಿ ಇಟ್ಕೊಂಡಿರುವಂಥದ್ದು. ಅದರಲ್ಲಿ ಒಂದು ಸ್ವಲ್ಪ ಒಂದ್ರಿ ಮಾಡಿದಾಗ ಗಟ್ಟಿ ಗಟ್ಟಿಯಾಗಿ ಡಸ್ಟ್ ಥರ ಬರ್ತದೆ ನೋಡಿ, ಅದನ್ನು ನಾನು ಸಾಂಬಾರು ಪುಡಿ ಮಾಡುವಾಗ ಮಿಷಿನಿಗೆ ಕೊಟ್ಟು ಪುಡಿ ಮಾಡಿಸ್ಕೋತೀನಿ, ಎಲ್ಲೂ ವೇಸ್ಟ್ ಮಾಡೋದಿಲ್ಲ. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ಹಾಕಿ. Thank you.